ನಾವು ಗೋವರ್ಧಿನಿ ಫೀಡನ್ನ ನಿಮ್ಮ ಹಳ್ಳಿ ಅಂದ್ರೆ ಶ್ರೀನಿವಾಸಪುರ ತಾಲೂಕಿನ ಕುಪ್ಪಳ್ಳಿ ಗ್ರಾಮದಲ್ಲಿ ನಿಮ್ಗೆ ಕೊಟ್ಟಿದ್ವಿ.
ಹ್ಞೂ ಸರ್.
ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ, ನಾವು ಕೊಟ್ಟಿರೋ ಪ್ರಾಡಕ್ಟ್ ಯಾವ ತರ ನಿಮ್ಗೆ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಒಂದು ಚೂರು ಮಾಹಿತಿ ಕೊಡ್ಬೋದು. ಯಾಕಂದ್ರೆ ನೀವು ಯೂಸ್ ಮಾಡಿದ್ದೀರಾ, ಯೂಸ್ ಮಾಡಿರೋದ್ರಿಂದ ಬೇರೆ ಈಗ ನೀವು ಇರ್ತಕ್ಕಂಥ ಬೇರೆ ಹಸುಗಳಿಗೆ ಇದಕ್ಕೆ ಕೊಟ್ಟಾಗ ನಿಮ್ಗೆ ಏನ್ ಡಿಫ್ರೆನ್ಸ್ ಅನಿಸ್ತು ಅನ್ನೋದು ಸ್ವಲ್ಪ ನಮ್ಗೆ.
ಹಾಂ ಸರ್. ಸರ್, ನಮಗೆ ಡಿಫ್ರೆನ್ಸ್ ಏನಂದರೆ ಈಗ ಬೇರೆ ಫೀಡ್ ಇಡ್ತೀವಲ್ವ, ಅದಕ್ಕೇನಂದರೆ ಸ್ವಲ್ಪ ಇಷ್ಟಪಟ್ಟು ಚೆನ್ನಾಗಿ ನೀರು ಎಲ್ಲ ಚೆನ್ನಾಗಿ ಕುಡಿಯುತ್ತೆ. ಈಗ ಬೇರೆ ಫೀಡ್ ಇಟ್ಟಾಗ ಏನಂದರೆ ಆಚೆ ಕಡೆ ಎಲ್ಲ ಎತ್ಕೊಳ್ಳೋದು, ಇದಿಟ್ಟರೆ ಏನಂದರೆ ಕ್ಲೀನಾಗಿ ಎಲ್ಲ ಏನು ವೇಸ್ಟ್ ಇಲ್ಲದೆ ತಿನ್ನುತ್ತೆ. ಮತ್ತು ಫ್ಯಾಟು ಚೆನ್ನಾಗಿ ಬರ್ತಾಯಿದೆ. ಆ್ಯಕ್ಚುಲಿ ನಾರ್ಮಲ್ ಏನಂದರೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ಬರ್ತಾಯಿತ್ತು, ಈಗ ಏನಂದರೆ ತರ್ಟಿ ಟು ತರ್ಟಿ ತ್ರೀ ಬರ್ತಾಯಿದೆ.
ಓಕೆ ಓಕೆ
ಮತ್ತು ಎಸ್ ಎನ್ ಎಫು ಚೆನ್ನಾಗಿ ಬರ್ತಾಯಿದೆ. ಮತ್ತು ಟೆಂಪ್ರೇಚರು ಚೆನ್ನಾಗಿದೆ, ಮಿಲ್ಕ್ ಈಲ್ಡಿಂಗು ಚೆನ್ನಾಗಿದೆ.
ಹ್ಮ್ ಹ್ಮ್ ಓಕೆ, ಅದರ ಆಕ್ಟಿವಿಟೀಸ್ ಯಾವ ತರ ಅನ್ಸುತ್ತೆ
ಹಾಗೆ ಸರ್, ಆಕ್ಟಿವಿಟಿ ಚೆನ್ನಾಗಿದೆ. ಮೇವು ತಿನ್ನೋದು, ಮೇವಿ ಮೇವು ತಿನ್ನೋದು, ಜೀರ್ಣಶಕ್ತಿ ಚೆನ್ನಾಗಿ ಆಗ್ತಾಯಿದೆ.
ಬೇರೆ ಕಂಪೇರ್? ಹ್ಮ್ ಹ್ಮ್ ಹ್ಮ್
ಮತ್ತು ಇದೇನೆಂದರೆ ಈಗ ನಾವು ಈ ಹಸಿ ಮೇವು ಹಾಕ್ತೀವಲ್ವ, ಸ್ವಲ್ಪ ಈ ಹಸಿ ಮೇವುಗಳನ್ನ ಹಾಕಿದ್ರೆ ಸ್ವಲ್ಪ ಬೇದಿ ಥರ ಇದಾಗ್ತಾಯಿತ್ತು.
ಹ್ಮ್ ಹ್ಮ್
ಈಗೇನೆಂದರೆ ಹೆಲ್ತಿಯಾಗಿದೆ ಹಸು ಮಾತ್ರ, ಚೆನ್ನಾಗಿ ಆರೋಗ್ಯವಾಗಿ ಮೇವು ತಿನ್ನೋದು ಎಲ್ಲ ಚೆನ್ನಾಗಿದೆ, ಆಕ್ಟಿವ್ ಆಗಿದೆ ಹಸು.
ಓಕೆ, ಆಕ್ಟಿವ್ ಆಗಿದೆ.
ಹಾಂ
ಓಕೆ, ಅಂದ್ರೆ ಈಗ ನಮ್ಮ ಪ್ರಾಡಕ್ಟು ಈಗ ನಾವು ನಿಮ್ಗೆ ಕೊಡ್ತಾ ಇದ್ವಿ. ಕೆಲವರು ಏನಂತಾರೆ ಅಂದ್ರೆ ಇದರ ವ್ಯಾಲ್ಯೂ ಅಂದ್ರೆ ಇದರ ಅಮೌಂಟ್ ಜಾಸ್ತಿ ಆಗುತ್ತೆ, ಇದರ ಬೆಲೆ ಅಂತಾರೆ. ಆದ್ರೆ ನೀವು ಈ ಮುಂಚೆ ಈ ಒಂದು ಹಸುಗೆ ಕೊಡ್ತಾ ಇದ್ದಂತ ಏನೇನು ಇದು ಕೊಡ್ತಾ ಇದ್ರಿ ಮೊದಲು?
ಸರ್, ಮೊದಲು ನಾವು ಕೆ ಎಮ್ ಎಫ್ದು ಫೀಡ್ ಕೊಡ್ತಾಯಿದ್ವಿ, ಮತ್ತು ನಾರ್ಮಲ್ ಪ್ರೈವೇಟು ಬೂಸ, ಮತ್ತು ಚಕ್ಕೆ.
ಫೀಡ್ ಒಂದು, ಓಕೆ, ಬೂಸ ಒಂದು, ಓಕೆ, ಚಕ್ಕೆ. ಒಟ್ಟು ಎಷ್ಟು ಖರ್ಚಾಗ್ತಾ ಇತ್ತು ಮೊದಲು?
ಸರ್, ಅದಕ್ಕೆ ಹದಿನೈದು ದಿವಸಕ್ಕೆ ಐದು ಸಾವಿರ ಬೇಕು.
ಐದು ಸಾವಿರ ರೂಪಾಯಿ ಬೇಕು. ಈಗ ನಮ್ಮ ಫೀಡ್ ವರ್ತಾ ಇಲ್ಲ ನೀವು ಇದುವರೆಗೂ ನೀವು ಇದು ವರ್ತ್?
ಇಲ್ಲ, ಇದು ವರ್ತ್ ಇದು. ಆ್ಯಕ್ಚುಲಿ ಇದಕ್ಕೇನಂದ್ರೆ ಈಗ ನಾವು ಮೂರು ಥರ ಹಾಕಬೇಕು.
ಹ್ಮ್ ಹ್ಮ್
ಇದೇನಂದರೆ ಈಗ ಒಂದೇ ಅಂದರೆ ನಮಗೂ ರಿಸ್ಕ್ ಇರೋಲ್ಲ. ಈಗ ಅದೇನಂದರೆ ಈಗ ಫೀಡ್ ಹಾಕ್ತೀವಿ, ಬೂಸ ಹಾಕ್ತೀವಿ, ಮತ್ತೆ ಹಿಂಡಿ ಮತ್ತೆ ಹಾಕಬೇಕು.
ಹ್ಮ್ ಹ್ಮ್
ನಮ್ಗೆ ಅದೇನಂದರೆ ಈಗ ಇದು ಹದಿನೈದು ದಿನಕ್ಕೆ ಇದು ಕಡಿಮೆ, ಅದು ಐದು ಸಾವಿರ.
ಹ್ಮ್ ಹೌದು, ಕಂಟ್ರೋಲ್ ಆಗುತ್ತೆ. ನಿಮ್ಗೆ ಒಂದು ಎರಡೂವರೆ ಎರಡೂವರೆ ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ.
ಹ್ಞೂ, ರೈತರಿಗೆ ಇದು ಹೆಲ್ಪ್ ಆಗುತ್ತೆ. ಹಾಂ,
ಓಕೆ, ಅಂದ್ರೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಅನುಕೂಲ ಇದೆ ಅನ್ಸುತ್ತೆ ನಿಮಗೆ.
ಅನುಕೂಲ ಇದೆ ಸರ್.
ಓಕೆ, ಆಮೇಲೆ ಈಗ ಏನಂದ್ರೆ ಆ ಈ ಹಸುಗಳನ್ನ ಹಸುಗಳ ಬಗ್ಗೆ ಈಗ ನಿಮ್ಗೆ, ಯಾಕಂದ್ರೆ ನೀವು ಈಗ ಆಲ್ರೆಡಿ ಮೂರ್ನಾಲ್ಕು ಹಸುಗಳನ್ನ ಇದು ಮಾಡ್ತಾ ಇದ್ದೀರಿ. ಈ ಹಸುವಿನ ಆರೋಗ್ಯ ನಿಮ್ಗೆ ಅನ್ಸಿರೋ ಮಟ್ಟಕ್ಕೆ ಆ, ಏನು ಅನ್ಸುತ್ತೆ? ಏನ್ ಗೊತ್ತಾ, ನಾವ್ ಇವಾಗ ನಿಮ್ಗೆ ಒಂದು ಪ್ರಾಡಕ್ಟ್ ಕೊಟ್ಟಿದೀವಿ. ಕೆಲವರು ಏನ್ ಅನ್ಕೋತಾರೆ, ನಾವು ಮಾರ್ಕೆಟ್ ಮಾಡ್ತಾ ಇರೋಂತ ಒಂದು ಇದು ಅಂದ್ಕೊಳ್ತಾರೆ. ಆದ್ರೆ ನೀವು ಬಳಸಿದಿರಾ, ನೀವು ಜನಗಳಿಗೆ ಏನು ಅಂತ ಒಂದು ಮೆಸೇಜ್ ಅನ್ನು ಕೊಡ್ತೀರಾ ಈ ಒಂದು ಪ್ರಾಡಕ್ಟ್ ಬಗ್ಗೆ? ಯಾಕಂದ್ರೆ ಕೆಲವು ಬರೀ ಮಾರ್ಕೆಟ್ಗೆ ಏನೋ ಒಂದು ಮಾಡೋದಕ್ಕೆ ಸುಮ್ಮನೆ ನಾವು ಅಪಪ್ರಚಾರವಾಗಿ ಪ್ರಚಾರಕ್ಕೆ ಸುಮ್ಮನೆ ಏನೋ ಮಾಡ್ಕೊಳ್ತಾ ಇದೀವಿ ಅನ್ನೋದು ಬರುತ್ತೆ.
ಸರಿ. ಹ್ಞೂ ಹ್ಞೂ
ಬಟ್ ನೀವು ಉಪಯೋಗಿಸೋದ್ರಿಂದ ಜನಕ್ಕೆ ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ?
ಸರ್, ನಾವೇನು ಹೇಳ್ತೀವಿ ಅಂದರೆ ಈಗ ಈಗ ನೀವು ಅದು ಸ್ಯಾಂಪಲ್ ಆ್ಯಕ್ಚುಲಿ ನಾವು ಮೂರು ದಿನ ಯೂಸ್ ಮಾಡಿದ್ದೀವಿ.
ಆ ಕಡೆ. ಹ್ಮ್ ಹ್ಮ್
ನಾವು ಆ್ಯಕ್ಚುಲಿ ಯೂಸ್ ಮಾಡದೆ ರಿಸಲ್ಟ್ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾವು ಆ್ಯಕ್ಚುಲಿ ಯೂಸ್ ಮಾಡಿದ್ದೀವಿ. ಈಗ ಯಾರು ನಿಮ್ಗೆ ನಮ್ಗೆ ಆ ಥರ ಹೇಳ್ತಾರೋ ಅವರು ಒಂದ್ಸರಿ ಯೂಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಕರೆಕ್ಟ್.
ಯೂಸ್ ಮಾಡಿ ನೋಡಿದ್ರೆ ಆಗ ರಿಸಲ್ಟ್ ಗೊತ್ತಾಗುತ್ತೆ. ಈಗ ಆ್ಯಕ್ಚುಲಿ ಏನಂದರೆ ಕೆ ಎಮ್ ಎಫಿಂದ ಈಗ ಮೊದಲ ಥರ ಯಾ ಇದು ಜನರೇ ಮೊದಲು ಏನು ಮಾಡ್ತಾಯಿದ್ರು, ಟೆಸ್ಟ್ ಎಲ್ಲ ಅವರೇ ಮಾಡ್ತಾಯಿದ್ರು. ಈಗೆಲ್ಲ ಮಿಷಿನ್ಸಲ್ಲಿ ಇದು ಮಾಡ್ತಾರೆ, ಟೆಕ್ನಾಲಜಿ ಇಂಪ್ರೂವ್ ಆಗಿದೆ.
ಹ್ಮ್ ಹ್ಮ್
ಅದರಲ್ಲಿ ಅವ್ರಿಗೇನಂದರೆ ಪ್ರತಿಯೊಂದು ಗೊತ್ತಾಗುತ್ತೆ ಕಂಪ್ಯೂಟರ್ ಮುಖಾಂತರ.
ಹ್ಮ್ ಹ್ಮ್
ಅವ್ರಿಗೇನಿದ್ರು ಅಲ್ಲಿ ಫ್ರಾಂಕ್ ಆಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಅವ್ರ ರಿಸಲ್ಟ್ ನೋಡಿ ಆಮೇಲೆ ಅವ್ರು ಪರ್ಚೇಸ್ ಮಾ ಇದು ಮಾಡ್ಬೋದು. ಯಾಕಂದರೆ ನಾವು ಮಾತಲ್ಲಿ ಹೇಳೋದಕ್ಕಿಂತ ಆ್ಯಕ್ಚುಲಿ ಯೂಸ್ ಮಾಡಿ ನೋಡಿದ್ರೆ, ಈಗ ನಾವು ಮೂರು ದಿವಸ ಯೂಸ್ ಮಾಡಿದ್ವಿ, ಯೂಸ್ ಮಾಡೋದ್ರಿಂದ ಅದರಲ್ಲಿ ಏನು ರಿಸಲ್ಟ್ ಇದೆ ಅದು ರಿಸಲ್ಟ್ ಹೇಳ್ತಾ ಇದ್ವಿ.
ಅಂದ್ರೆ ನೀವು ಮೂರು ದಿನಕ್ಕೆ ಈ ರಿಸಲ್ಟ್ ಹೇಳ್ತಾ ಇದ್ದೀರಾ, ಆದ್ರೆ ನೀವು ಅದನ್ನ ಕಂಟಿನ್ಯೂಸ್ ಆಗಿ ಓಡಿಸೋದ್ರಿಂದ ನಿಮ್ಮ ರಿಸಲ್ಟ್ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು.
ಹಾಂ, ಫಲಿತಾಂಶ ಅಂದರೆ ಇನ್ನು ಆ್ಯಕ್ಚುಲಿ ಒಂದು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಅದು ಇನ್ನೂ ಇಂಪ್ರೂವ್ ಆಗುತ್ತೆ.
ಹ್ಮ್
ಅದರಲ್ಲಿ ರಿಸಲ್ಟ್ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಈಗಲೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಯೂಸ್ ಮಾಡಿದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು, ಯಾವುದೇ ಆಗಲಿ ರೆಗ್ಯುಲರ್.
ಅಂದ್ರೆ ನಿಮ್ಗೆ ಖುಷಿ ಇದೆ, ಖುಷಿ.
ಹಾಂ, ಖುಷಿ ಇದೆ ಸರ್.